ಸ್ನೇಹಿತರೆ ನಮಸ್ಕಾರ. ಎಲೆಕ್ಷನ್ ಸಮೀಪ ಬರ್ತಾ ಇದ್ದ ಹಾಗೆ ಚುನಾವಣಾ ಅಧಿಕಾರಿಗಳು ಕೂಡ ಸಾಕಷ್ಟು ಚಾಕಚಕ್ಯತೆಯಿಂದ ಕೆಲಸವನ್ನು ಶುರು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಹಣವನ್ನು ಸಾಗಿಸ್ತಿರುವಂತಹ ವಾಹನಗಳನ್ನು ತಡೆದು ಅವುಗಳನ್ನು ಸೀಸ್ ಮಾಡುವಂತಹ ಕೆಲಸವನ್ನು ಕೂಡ ಚುನಾವಣಾಧಿಕಾರಿಗಳು ಬಹಳಷ್ಟು ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ಸುಮಾರು ಎರಡು ಕೋಟಿಯಷ್ಟು ಈ ರೀತಿಯಾಗಿ ಹಣವನ್ನು ಸಾಗಿಸ್ತಿದ್ದಾಗ ಅವುಗಳನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಲಾಯಿತು. ಆದರೆ ವಿಚಾರ ಅದಲ್ಲ, ಈ ಹಣ ಯಾರಿಗೆ ಸೇರಿದ್ದು ಅನ್ನುವುದರ ಕುರಿತಾಗಿ ಸಾಕಷ್ಟು ಕುತೂಹಲಗಳು ಸದ್ಯಕ್ಕೆ ಕೆರಳಿಸಿರುವಂಥದ್ದು. ಇದರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಚುನಾವಣೆ ಸಮಯದಲ್ಲಿ ಸಾಕಷ್ಟು ಹಣಕಾಸಿನ ವಹಿವಾಟುಗಳು ಸರ್ವೇ ಸಾಮಾನ್ಯವಾಗಿ ನಡೀತಾನೆ ಇರುತ್ತೆ. ಈ ಹಣಕಾಸಿನ ವಹಿವಾಟುಗಳನ್ನು ನಡೆಸುವುದನ್ನು ನಿರ್ಬಂಧವನ್ನು ಹೇರುವುದಕ್ಕೆ ಮತ್ತು ಚುನಾವಣೆಯಲ್ಲಿ ಅಕ್ರಮಗಳು ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಚುನಾವಣಾ ಅಧಿಕಾರಿಗಳು ಈ ಹಣ ಸಂಗ್ರಹಣೆಯ ಅಥವಾ ಹಣವನ್ನು ಸಾಗಿಸುವಂತಹ ಪ್ರಕ್ರಿಯೆಗೆ ಒಂದಿಷ್ಟು ಕಡಿವಾಣವನ್ನು ಹಾಕ್ತಾ ಇದ್ದಾರೆ. ಮತ್ತು ಈ ಲಿಮಿಟ್ ಅನ್ನುವಂಥದ್ದು ಜಾಸ್ತಿ ಕೋಟಿಗಟ್ಟಲೆ ಹಣವನ್ನು ಕೂಡ ಸಾಗಿಸುವಂಥದ್ದು ಅಪರಾಧ ಅನ್ನುವಂಥದ್ದು ಬಿಂಬಿಸಲಾಗ್ತದೆ. ಆದರೆ ನಿನ್ನೆ ಕಾಟನ್ಪೇಟೆ ಬಿನ್ನಿಪೇಟೆಯ ಪಕ್ಕದಲ್ಲಿರುವಂತಹ ಒಂದು ಚೆಕ್ ಪೋಸ್ಟ್ನಲ್ಲಿ ಪತ್ತೆಯಾಗಿರುವಂಥದ್ದು ಕಾರ್ನಲ್ಲಿ ಸುಮಾರು ಎರಡು ಕೋಟಿ ಹಣವನ್ನು ಏಕಾಏಕಿ ಸಾಗಿಸಲಾಗ್ತಾ ಇತ್ತು. ಆದರೆ ಈ ಹಣ ಯಾವಾಗ ಸೀಸ್ ಆಗುತ್ತೋ ಆ ಸೀಸ್ ಆದಂಥ ಬೆನ್ನಲ್ಲೇ ಒಂದು ಪತ್ರವೂ ಕೂಡ ವೈರಲ್ ಆಗುತ್ತೆ. ಇದು ಸಂಬಂಧಪಟ್ಟವರಿಗೆ ಅನ್ನುವಂಥ ಒಂದು ನಾಮಧೇಯವನ್ನು ಹೊಂದಿರುವಂಥ ಭಾರತೀಯ ಜನತಾ ಪಾರ್ಟಿಯ ಒಂದು ಲೋಗೋಗಳಿರುವಂಥ ಒಂದು ಪತ್ರವೂ ಕೂಡ ಸದ್ಯಕ್ಕೆ ವಹಿವಾಟುಗಳ ಒಂದು ಪತ್ರ ಜೊತೆಗೆ ಅದರಲ್ಲಿ ವಹಿವಾಟುಗಳನ್ನು ನಡೆಸಿರುವಂಥ ಒಂದು ದಾಖಲೆಯ ಸಮೇತ ಆಗಿರುವಂಥ ಒಂದು ಪತ್ರ ಸದ್ಯಕ್ಕೆ ವೈರಲ್ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಒಂದು ಪತ್ರದಲ್ಲಿರುವಂತೆ ಸುಮಾರು ಐದು ಕೋಟಿ ರೂಪಾಯಿಗಳನ್ನು ಇಪ್ಪತ್ತ ಏಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಡ್ರಾ ಮಾಡಲಾಗಿತ್ತು. ಐದು ಕೋಟಿ ರೂಪಾಯಿಗಳನ್ನು ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಇರಿಸಲಾಗಿತ್ತು. ಈಗ ಮೈಸೂರು, ದಕ್ಷಿಣ ಕನ್ನಡ, ಚಾಮರಾಜನಗರ ಹೀಗೆ ಒಂದಿಷ್ಟು ಭಾಗಗಳಲ್ಲಿ ಚುನಾವಣಾ ಪ್ರಚಾರಕ್ಕಾಗಿ, ಕಾರ್ಯಕರ್ತರ ವಿನಿಯೋಗಕ್ಕಾಗಿ, ಜೊತೆಗೆ ಪಕ್ಷದ ಒಂದಿಷ್ಟು ಕಾರ್ಯಕ್ರಮಗಳಿಗಾಗಿ ನಾವು ಹಣವನ್ನು ಸಾಗಿಸ್ತಾ ಇದ್ದೀವಿ, ಎರಡು ಕೋಟಿ ಹಣವನ್ನು ಸಾಗಿಸ್ತಾ ಇದ್ದೀವಿ ಕಾರ್ನಲ್ಲಿ, ವೆಂಕಟೇಶ್ ಅನ್ನೋರಿಗೆ ಸೇರಿದಂಥ ಕಾರ್ನಲ್ಲಿ ಸಾಗಿಸ್ತಾ ಇದ್ದೀವಿ ಅನ್ನುವಂಥ ಒಂದು ಮಾಹಿತಿಯನ್ನು ಉಳ್ಳಂತಹ ಪತ್ರ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಆದರೆ ಈ ಪತ್ರ ಎಷ್ಟು ಅಫಿಷಿಯಲ್ ಆಗಿ ಬಿಜೆಪಿ ಪಕ್ಷದ ಅಥವಾ ಭಾರತೀಯ ಜನತಾ ಪಾರ್ಟಿಯದ್ದು ಅಂತ ಹೇಳಲಾಗುತ್ತಿರುವಂಥ ಈ ಪತ್ರ ಅವರದ್ದೇಯ ಅನ್ನುವಂಥದ್ದು ಅಧಿಕೃತ ಮೂಲಗಳಿಂದ ಇನ್ನೂ ಕೂಡ ಬಹಿರಂಗವಾಗಿಲ್ಲ. ಪೊಲೀಸರ ಮಾಹಿತಿಯ ಪ್ರಕಾರ, ಸದ್ಯದ ಮಾಹಿತಿ ಪ್ರಕಾರ ಪೊಲೀಸ್ ಠಾಣೆಗೆ ಯಾರು ಕೂಡ ಆಗಮಿಸಿಲ್ಲ. ಸದ್ಯಕ್ಕೆ ಚುನಾವಣಾ ಸಮಯ ಆಗಿರೋದ್ರಿಂದ ಈ ಹಣವನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಡಲಾಗ್ತಾ ಇದೆ. ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಚನ್ ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದು, ಯಾರು ನಿಜವಾದ ಅಪರಾಧಿಗಳು, ಯಾರಿಗೆ ಸಂಬಂಧಪಟ್ಟ ಹಣ ಅನ್ನುವಂಥದ್ದನ್ನ ಕೆಲವೇ ದಿನಗಳಲ್ಲಿ ಹೊರಗೆ ತೆಗೆಯಲಿದ್ದಾರೆ. K A zero nine M B two four one two ಅನ್ನುವಂಥ ನಂಬರ್ ಇರುವಂತಹ ಈ ಕಾರು, ಕಾರ್ನ ಒಳಭಾಗದಲ್ಲಿದ್ದಂಥ ಹಣ ಯಾವ ರೀತಿಯಾಗಿ ಎರಡು ಬ್ಯಾಗ್ಗಳಲ್ಲಿ ಇತ್ತು ಅನ್ನುವಂಥದ್ದನ್ನು ಸದ್ಯಕ್ಕೆ ನೋಡ್ತಾ ಇದ್ದಾರೆ. ಈ ಕುರಿತು ನಿಮ್ಗೇನು ಅನ್ಸುತ್ತೆ? ಈ ಹಣ ಬಿಜೆಪಿಗೆ ಸೇರಿದ್ದ ಅಥವಾ ಅಲ್ವಾ? ಯಾರಾದರೂ ಷಡ್ಯಂತ್ರ ಮಾಡ್ತಾ ಇದ್ದಾರಾ? ಇದರ ಬಗ್ಗೆ ಕಮೆಂಟ್ ಮಾಡಿ.
Thank you.